ಅಹಿಂದ ವರ್ಗದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಖಂಡಿಸಿ ಎಸ್ಎಫ್ಐ ಪ್ರತಿಭಟನೆ. ಗಂಗಾವತಿ ಅಹಿಂದ ಸಮುದಾಯದ ವಿದ್ಯಾರ್ಥಿಗಳಿಗೆ ನ್ಯಾಯಸಮ್ಮತವಾಗಿ ದೊರೆಯಬೇಕಾದ ವಿದ್ಯಾರ್ಥಿ ವೇತನ ಪ್ರೋತ್ಸಾಹಧನ ಯೋಜನೆಯಲ್ಲಿ ಕತ್ತರಿ ಪ್ರಯೋಗ ಮಾಡಿರುವ ರಾಜ್ಯ ಸರ್ಕಾರದ ವಿದ್ಯಾರ್ಥಿ ವಿರೋಧಿ ನೀತಿಯನ್ನು ಖಂಡಿಸಿ ಭಾರತ್ ವಿದ್ಯಾರ್ಥಿ ಫೆಡರೇಷನ್ ತಾಲೂಕು ಸಮಿತಿ ಮಂಗಳವಾರದಂದು ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ರಾಜ್ಯಾಧ್ಯಕ್ಷ ಅಮರೇಶ್ ಕಡಗದ ಮಾತನಾಡಿ, ಅಹಿಂದ ನಾಯಕ ಎಂದು ಹೇಳಿಕೊಂಡು ರಾಜ್ಯದ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಹಿಂದ ವರ್ಗದ ವಿದ್ಯಾರ್ಥಿಗಳಿಗೆ ದ್ರೋಹವೆಸಗಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆಯಿಂದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಸಮುದಾಯದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶೇಕಡಾ ಅರವತ್ತರಿಂದ ಎಪ್ಪತ್ನಾಲ್ಕು ಫಲಿತಾಂಶ ಹೊಂದಿದ ಪ್ರಥಮ ಪ್ರಯತ್ನದಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತಿದ್ದ ಸರ್ಕಾರ ಶೈಕ್ಷಣಿಕ ವರ್ಷದಲ್ಲಿ ರದ್ದುಪಡಿಸಿದೆ. ಇದು ಅಹಿಂದ ವಿದ್ಯಾರ್ಥಿಗಳಿಗೆ ಮಾಡಿದ ಅನ್ಯಾಯ ಪ್ರಯುಕ್ತ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸಂಬಂಧಿಸಿದ ಸಚಿವರುಗಳು ಈ ಹಿಂದಿನಂತೆ ಆದೇಶವನ್ನ ಮುಂದುವರಿಸಬೇಕು. ಇನ್ನು ಅಲ್ಪಸಂಖ್ಯಾತರ ರಕ್ಷಣೆಗಾಗಿ ಭದ್ರ ಎಂದಿರುವ ಮುಖ್ಯಮಂತ್ರಿಗಳು ಇದೇ ಅಲ್ಪಸಂಖ್ಯಾತ ಸಮುದಾಯದ ಸಂಶೋಧನಾ ಮಾಡುತ್ತಿರುವ ಪಿಎಚ್ಡಿ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಇದ್ದ ಪ್ರೋತ್ಸಾಹಧನವನ್ನು ಇಪ್ಪತ್ತೈದು ಸಾವಿರದಿಂದ ಕೇವಲ ಹತ್ತು ಸಾವಿರ ರೂಪಾಯಿಗೆ ನಿಗದಿಪಡಿಸಿರುವುದು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಮಾಡಿದ ಶೋಷಣೆಯಾಗಿದೆ ಎಂದು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಜ್ಞಾನೇಶ್ ಕಡಗದ, ಉಪಾಧ್ಯಕ್ಷ ಯು ನಾಗರಾಜ್, ಸದಸ್ಯರುಗಳಾದ ಬಾಲಾಜಿ, ಶರೀಫ್, ಬಸಯ್ಯ, ಶಂಕರ್ ಸೇರಿದಂತೆ ಅಪಾರ ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಸ್ ಸಿ ಎಸ್ ಟಿಗೆ ಮೀಸಲಾಗಿಟ್ಟಂತ ಹಣವನ್ನು ನೀವೇನೈತೆ ಫ್ರೀ ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದೀರಿ. ಇದರಿಂದ ಅನೇಕ ಬಡ ಮಕ್ಕಳು ಏನಾಗ್ಬೇಕು? ಈಗ ಬಸ್ ಫ್ರೀ ಮಾಡಿದ್ದೀರಿ ಬಸ್ಗಳಿಗೆ ಅಂತೇಳಿ ಈಗ ಬರ್ತಾ ಇದೀವಿ, ವಿದ್ಯಾರ್ಥಿಗಳಿಗೆ ಬಸ್ಸಿನಲ್ಲಿ ಪಡ್ಕೊಳ್ತಾ ಇಲ್ಲ. ಫ್ರೀ ಫೆಸಿಲಿಟಿಗೋಸ್ಕರ ನಮ್ಮ ಹಣವನ್ನ ಯಾಕೆ ಬಸ್ ಕಳಿಸ್ತಿದ್ದೀರಿ? ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಯಾಕೆ ನೀವು ಆಟವನ್ನ ಆಡ್ತಾ ಇದ್ದೀರಿ ಅಂತಕ್ಕಂಥದ್ದು ಸರ್ಕಾರಕ್ಕೆ ನನ್ನ ಕಡೆಯಿಂದ ವಿದ್ಯಾರ್ಥಿಗಳಿಂದ ಪ್ರಶ್ನೆಯನ್ನ ಕೇಳ್ತಾ ಇದ್ದೀವಿ. ಇನ್ನು ನಾವು ಅನೇಕ ಪ್ರೈಸ್ ಮನಿಗಳಿಂದ ಮತ್ತೆ ನಮ್ಮ ಸ್ಕಾಲರ್ಶಿಪ್ಗಳಿಂದ ನಾವು ಸ್ಕೂಲ್ಗಳನ್ನ ಮತ್ತೆ ಕಾಲೇಜ್ ಫೀಸ್ಗಳನ್ನ ಕಟ್ಕೊಳ್ತಾ ಜೀವನ ನಡೆಸ್ತಿರ್ತೀವಿ ವಿದ್ಯಾರ್ಥಿಗಳು. ಅದನ್ನೇ ನೀವು ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ರೆ ನಮ್ಮ ಶಿಕ್ಷಣಕ್ಕೆ ನೀವೇ ತೊಂದರೆ ಕೊಟ್ಟಂಗಾಗುತ್ತೆ. ಸರ್ಕಾರ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡೋದಕ್ಕಾಗಿ ಪ್ರೋತ್ಸಾಹ ಕೊಡಬೇಕೇ ಹೊರತು ಅದನ್ನ ಪ್ರೋತ್ಸಾಹನೇ ಕಿತ್ಕೊಂಡ್ರೆ ಹೆಂಗೆ? ಇದು ವಿದ್ಯಾರ್ಥಿಗಳಿಂದ ಪ್ರಶ್ನೆಗಳನ್ನ ನಾನು ಕೇಳ್ತೇನೆ. ಈಗ ಎನ್ ಇ ಪಿ ಸಿಲೆಬಸ್ ನ ಎಸ್ ಇ ಪಿ ಅಂತ ಮಾಡಿದ್ದೀರಿ. ಈಗ ಎಸ್ ಇ ಪಿ ಬಂದ್ಮೇಲೆ ಬಿಜೆಪಿ ಸರ್ಕಾರ ಬಂತಂತ ಎನ್ ಇ ಪಿ ಮಾಡ್ತಿದ್ದೀರಿ. ನಮ್ಮ ಎಜುಕೇಶನ್ ಜೊತೆ ನೀವೇ ಸರ್ಕಾರವೇ ಆಟ ಆಡ್ತಿದೆ ಅನ್ಸುತ್ತೆ. ಒಂದ್ಸಲ ಎನ್ ಇ ಪಿ, ಒಂದ್ಸಲ ಎಸ್ ಇ ಪಿ ಅಂತೇಳಿ ನಮ್ಮ ಎಜುಕೇಶನ್ ಜೊತೆ ಆಡ್ತಾ ಇದ್ದೀವಿ.
ಎನ್ ಇ ಪಿಗಳಿಗೆ ಬುಕ್ಕೆ ಬಂದಿಲ್ಲ. ಎನ್ ಇ ಪಿ ಸಿಲೆಬಸ್ ನಾವು ಓದ್ತಾ ಇದ್ವಿ. ಆವಾಗ್ಲೇ ನೀವು ಎಸ್ ಇ ಪಿ ಅಂತೇಳಿ ಇನ್ನೊಂದು ಎಜುಕೇಶನ್ ತಂದಿರಿ. ಈ ತರ ಎಜುಕೇಶನ್ ಸಿಸ್ಟಮ್ ಅನ್ನ ಚೇಂಜ್ ಮಾಡ್ತಾ ಇದ್ರೆ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕು? ಈ ನೀವು ಈ ಕ್ರಮವನ್ನ ಕೈಗೊಳ್ಳದೇ ಇಲ್ಲ ಇಲ್ಲದಿದ್ರೆ ನಾವು ಎಸ್ ಎಫ್ ಜೊತೆ ವಿಧಾನಸೌಧ ಮುಂದೆ ಬಂದು ಹೋರಾಟವನ್ನ ಮಾಡ್ತಕ್ಕ. ವರ್ಷ ವಿದ್ಯಾರ್ಥಿ ವೇತನನು ಕೊಡ್ಬೇಕಾಗಿತ್ತು, ಕೊಟ್ಟಿಲ್ಲ. ಈ ವರ್ಷನೂ ಕೊಡ್ತಾ ಇಲ್ಲ. ಮತ್ತೆ ಎಪ್ಪತ್ತು ಮಾರ್ಕ್ಸ್ ತೆಗ್ದಾಗ ಪ್ರೈಸ್ ಮನಿ ಕೊಡ್ತಿದ್ರು, ಮತ್ತೆ ಕೊಟ್ಟಿಲ್ಲ. O B C S O B ಸಿಗೆ ಎರಡು ವರ್ಷದಿಂದ ಕೊಡ್ಬೇಕು, ಕೊಡ್ತಾ ಇಲ್ಲ. ಈ ಸತಿ ಕೊಡ್ಲೇಬೇಕು ಎಷ್ಟೊತ್ತಿದ್ರು. ಮತ್ತೆ ಬಸ್ ಪ್ರಾಬ್ಲಮ್ ಆಗುಂದೈತಿ, ಬೇರೆ ಊರಿಂದ ಎಲ್ಲರೂ ಬರ್ತಾರ. ಹಾಗಾಗಿ ಒಂದೊಂದೇ ಬಸ್ ಒಂದೊಂದು ಊರಿಗೆ ಅದಾವು, ಅದನ್ನ ನಿವಾರಣೆ ಮಾಡ್ಬೇಕಂತ ಕೇಳ್ಕೊಂತೀವಿ.
ನಾವು ಹೋರಾಟ ಮಾಡ್ತಿರೋದು ಯಾಕಂದ್ರೆ ನಮಗೆ S S L S S L S S C scholarship ಬಂದಿಲ್ಲ. ನಾವು ಇಲ್ಲಿವರೆಗೂ ಸೆಕೆಂಡ್ ಪಿ ಯು ಸಿ ಓದಾಡ್ತೀವಿ, ನಮಗೂ ಟೆಂತಿಂದು ಬಂದಿಲ್ಲ, ಫಸ್ಟ್ ಇಯರ್ದು ಬಂದಿಲ್ಲ. ನಾವು ಏಯ್ಟಿ ಫೋರ್ ಏಯ್ಟಿ ಮಾಡಿದ್ವಿ, ಬಂದಿಲ್ಲ ಒ ಬಿ ಸಿ ಅವ್ರಿಗೆ. ಮತ್ತೆ ಎಸ್ ಟಿ ಅವ್ರಿಗೆ ಕೊಡ್ತಾರೆ, ನಮಗೆ ಕೊಡೋದಿಲ್ಲ. ಯಾಕೆ ನೀವೇ ಜಾತಿ ಭೇದ ಭಾವ ಮಾಡಿದ್ರೆ ನಾವು ಮಾಡೋಕ್ಕಾಗಲ್ವಾ? ನೀವೇ ಹೇಳ್ಬೇಕಾಗಿತ್ತು ಜಾತಿ ಭೇದ ಭಾವ. ನೀವು ಎಸ್ ಟಿ ಅವ್ರಿಗೆ ಜಾಸ್ತಿ ದುಡ್ಡು ಕೊಡ್ತೀರ, ಅವ್ರು ಕಡಿಮೆ ಮಾಡಿದ್ರು ಅಮೌಂಟ್ ಜಾಸ್ತಿ ಕೊಡ್ತಾರೆ. ಆದ್ರೆ ನಾವು ಏಯ್ಟಿ ಫೋರ್ ಏಯ್ಟಿ ಮಾಡಿದ್ರು ನಮ್ಗೆ ಒಂದು ರೂಪಾಯಿ ಇಲ್ಲ ಅಂದ್ರೆ ನಾವು ಯಾಕೆ ನಮ್ಗೆ ಸ್ಕಾಲರ್ಶಿಪ್ ಕೊಡೋವರೆಗೂ ನಾವು ಹೋರಾಟ ನಿಲ್ಸಲ್ಲ. ನಮಗೆ ಸ್ಕಾಲರ್ಶಿಪ್ ಹಾಕ್ಬೇಕು. ನಾವು ಏನೋ ಮನೇಲಿ ಪ್ರಾಬ್ಲಮ್ಸ್ ಇರುತ್ತೆ ನಮಗಂತೂ ಓಕೆ, ನಾವೇನೋ ಇದ್ದೀವಿ, ಬಟ್ ಪ್ರಾಬ್ಲಮ್ಸ್ ಇದ್ದವ್ರಿಗೆ ಅಂತ ಹಾಕ್ಬೇಕಿಲ್ಲ, ಅವ್ರಿಗಾದ್ರೂ ಓದಕ್ ಬೇಕಲ್ಲ. ನಾವಂತೂ ಹೋಗ್ತೀವಿ, ಏನೋ ಒಂದು ಮಾಡ್ಕೊತೀವಿ, ನಮ್ಮ ಮನೇಲಿ ಏನೋ ಒಂಚೂರು ಚೆನ್ನಾಗದ. ಬಟ್ ಅವರು ಬಡವರಿಗೆ ಅವ್ರಿಗೆ ಸ್ಕಾಲರ್ಶಿಪ್ ಹಾಕಿದ್ನಪ್ಪ ಅಂದ್ರೆ ಅವ್ರಾದ್ರೂ ಇದು ಮಾಡ್ತಾರಿಲ್ಲ. ಅದಕ್ಕಾಗಿ ನಾವು ಸ್ಕಾಲರ್ಶಿಪ್ ಹಾಕ್ಬೇಕು. ಸೆಕೆಂಡ್ ಪಿ ಯು ಆಯ್ತು, ಫಸ್ಟ್ ಇಯರ್ ಆಯ್ತು, ಚೆನ್ನಾಗಿ ತೆಗ್ದವ್ರಿಗೂ ರಿಸಲ್ಟ್ ಮೇಲೆ ಅವರಿಗೆ ಪ್ರೈಸ್ ಕೊಡಬೇಕು, ಸನ್ಮಾನ ಮಾಡಬೇಕು. ಧನ್ಯವಾದ. ಎಸ್ ಸಿ ಎಸ್ ಟಿ ಹಳ್ಳಿ ಆದೇಶದಿಂದ ಅವ್ರಿಗೆ ಅರವತ್ತರ ಮೇಲೆ ಮಾಡಿದವ್ರಿಗೆ ಸ್ಕಾಲರ್ಶಿಪ್ ಇತ್ತು, ಅದನ್ನೀಗ ಬಂದ್ ಮಾಡಿದ್ದಾರೆ. ಎಸ್ ಎಫ್ ಐ ಇಲ್ಲ ಅಂದ್ರೆ ನೀವು ಏನಾದ್ರು ಸ್ಕಾಲರ್ಶಿಪ್ ಹಾಕಿಲ್ಲ ಅಂದ್ರೆ ಎಸ್ ಎಫ್ I ಇಂದ ನಾವು ರಾಜ್ಯ ಮಟ್ಟಕ್ಕೆ ವಿಧಾನಸೌಧಕ್ಕೆ ಹೋಗ್ಬೇಕಾಗುತ್ತೆ. ಧನ್ಯವಾದ.
ಎಸ್ ಎಫ್ ಐ ಸಂಘ ನಾವು ಬೆಳಗ್ಗೆ ನಮ್ಗೆ ಬಸ್ ಇಲ್ಲ, ಬಸ್ ಪ್ರಾಬ್ಲಮ್ ಇದೆ, ಬಸ್ ಅನುಕೂಲ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಎಸ್ ಎಫ್ ಐ ಸಿದ್ದರಾಮಯ್ಯ ಸರ್ಕಾರ ಬಂದು ನಮ್ ಸ್ಕಾಲರ್ಶಿಪ್ ಹಾಕಿಲ್ಲ. ಸಿಕ್ಸ್ಟಿ ತ್ರೀ ಪರ್ಸೆಂಟೇಜ್ ಆದ್ರೂ ಎರಡ್ ಮೂರು ವರ್ಷ ಆದ್ರೂ ಅಮೌಂಟ್ ಹಾಕಿಲ್ಲ, ಹಾಕ್ಲೇಬೇಕಂತ ಅವರು ನಮ್ಗೆ ಬಡತನ ಇದೆ, ಇದಕ್ಕಾಗಿ ಅವ್ರಿಗೆ ಕೇಳ್ಕೊಳ್ಳೋದು ಅಂದ್ರೆ ಸ್ಕಾಲರ್ಶಿಪ್ ಹಾಕ್ಲೇಬೇಕು ಅಂತ. ನಮ್ಗೆ ಬಸ್ ಪ್ರಾಬ್ಲಮ್ ಇದೆ, ಇದೊಂದು ಸಹಕಾರ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಬಸ್ ಬೆಳಗ್ಗೆ ಆರೂವರೆಗೆ ಬಿಟ್ರೆ ಮತ್ತೆ ಯಾವುದೇ ಕಾರಣಕ್ಕೂ ಇಲ್ಲ. ಸ್ವಲ್ಪ ಏನಾದ್ರೂ ಲೇಟಾಗಿ ಬಂದ್ರೆ ನಮ್ ಸರ್ಸ್ ಹೊರ ಹೊರಗಡೆ ನಿಂದಿರ್ತಾರೆ. ಇದಕ್ಕಾಗಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ ಬೆಳಗ್ಗೆ ಮತ್ತು ಸಾಯಂಕಾಲ ಮಧ್ಯಾಹ್ನ ಬಸ್ ಕರೆಕ್ಟ್ ಟೈಮ್ಗೆ ಬಿಡ್ಲೇಬೇಕೆಂದು ಕೇಳ್ಕೊಳ್ಳುತ್ತೇವೆ. ನಾವು ಎಸ್ಪೆಷಲಿ ಹೆಣ್ಮಕ್ಳು ಒಂದ್ ಸ್ವಲ್ಪ ಲೇಟಾಗಿ ಹೋದ್ರೆ ನಮ್ಮ ಮನೆಯಲ್ಲಿ ಬೈತಾರೆ, ಆದ್ರೆ ನೀವು ಬಸ್ ಪ್ರಾಬ್ಲಮ್ ಈಡೇರಿಸ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಯಾಕೆ ಪ್ರತಿ ವರ್ಷನೂ ಕೊಡ್ತಾ ಇದ್ರಲ್ವಾ ಸ್ಕಾಲರ್ಶಿಪ್ ಎಲ್ಲ ಹಾಕ್ತಾ ಇದ್ರು, ಈ ವರ್ಷ ಯಾಕೆ ಆ ತರ ಮಾಡಿದ್ದಾರೆ? ಎಲ್ಲಾರು ಎಲ್ಲರಿಗೂ S S L C pass ಆದವ್ರಿಗೂ ಅರವತ್ತು ಪರ್ಸೆಂಟ್ ಆದವ್ರಿಗೂ ಇದನ್ನ ಹಾಕ್ಬೇಕಂತ ಕೇಳ್ತೀನಿ. ಬಸ್ ಕೂಡ ನಮ್ಗೆ ಲೇಟ್ ಆಗುತ್ತೆ ಹೋಗೋಕ್ಕೂ, ಸ್ಕೂಲಲ್ಲಿ ಕಾಲೇಜಲ್ಲಿ ಸರ್ ಬೈತಾರೆ, ಮತ್ತೆ ಹೊರಗಾಕ್ತಾರೆ. ಆಮೇಲೆ ತಾಂಡೆ ಬಸ್ ಒಂದು ಮೂವತ್ತಕ್ಕೆ ಇಲ್ಲಿ ಬಂದು ನಿಂದಿರ್ಬೇಕಂತ ಕೇಳ್ಕೊಂತೀನಿ.
ನನ್ನ ಹೆಸರು ಗೀತಾಂಜಲಿ. ನಾನು ಟೆಂತ್ ಸಿಕ್ಸ್ಟಿ ಬಂದೈತಿ percentage. S C S T ಅವ್ರಿಗೆ ಸ್ಕಾಲರ್ಶಿಪ್ ಬರೋದು ವರ್ಷ ವರ್ಷ ಕೊಡ್ತಿದ್ರು, ಈ ವರ್ಷ ಎದಕ್ ಕೊಟ್ಟಿಲ್ಲ? ಕೊಟ್ಟಿಲ್ಲ ಅಂದ್ರೆ ಕೊಟ್ಟಿಲ್ಲ ಅಂದ್ರೆ ವಿಧಾನಸಭಾ ಇದು ಕೊಟ್ಟಿಲ್ಲ ಅಂದ್ರೆ ಎಸ್ ಎಫ್ ಐ ಕೂಡ ನಾವು ಹೋರಾಟ ಮಾಡ್ತೀವಿ. ರಾಷ್ಟ್ರೀಯ ರಾಷ್ಟ್ರೀಯ ತಾಲೂಕು ರಾಷ್ಟ್ರೀಯ ತಾಲೂಕ್ ತಾಲೂಕ್ ಮಟ್ಟಕ್ಕೆ ಬಂದು ನಾವು ಹೋರಾಟ ಮಾಡ್ತೀವಿ. ಮ- ನಮಗೆ ಬಸ್ ಮಾಡ್ಕೊಡ್ಬೇಕು. ದಿನ ಆರು ಗಂಟೆಗೆ ಆರು ಆರೂವರೆಗೆ ಬರಕತ್ತೈತಿ ಬಸ್. ಸ್ಕಾಲರ್ಶಿಪ್ ಕೂಡ ಎಲ್ಲರೂ ಎಸ್ ಸಿ ಎಸ್ ಟಿ ಅವ್ರು ಕೊಡ್ಬೇಕು.
ಇವತ್ತಿನ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಸಂಘಟನೆ ಇಡೀ ರಾಜ್ಯಾದ್ಯಂತ ಇಪ್ಪತ್ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹೋರಾಟ ಕರೆ ಕೊಟ್ಟಿದೆ. ಇವತ್ತು ಗಂಗಾವತಿಯ ಈ ಬಸ್ ಸ್ಟ್ಯಾಂಡ್ ಸರ್ಕಲ್ ಅಲ್ಲಿ ಹೋರಾಟ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ಇಡೀ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಅಧಿಕಾರಕ್ಕೆ ಬಂದು ಒಂದು ವರ್ಷ ಒಂದೂವರೆ ವರ್ಷಗಳ ಕಾಲ ಕಳೀತಾ ಬಂದಿದೆ. ಇವತ್ತು ಒಂದು ಕಡೆ ಗ್ಯಾರಂಟಿ ಯೋಜನೆಯಲ್ಲಿ ತೇಲಾಡತಕ್ಕಂಥ ಸರ್ಕಾರ ಇವತ್ತು ಅಹಿಂದ ವಿದ್ಯಾರ್ಥಿಗಳಿಗೆ ಇರ್ತಕ್ಕಂತಹ ವಿದ್ಯಾರ್ಥಿ ವೇತನವನ್ನ ಇವತ್ತು ಒಂದು ಕಡೆ ಕಡಿತ ಮಾಡಿದೆ. ಇವತ್ತು S C S T O B C ವಿದ್ಯಾರ್ಥಿಗಳಿಗೆ ಅರವತ್ತರಿಂದ ಎಪ್ಪತ್ತೈದು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರೈಸ್ ಮನಿ ಅಂತ ಬರ್ತಾ ಇತ್ತು, ಅದನ್ನು ಇವತ್ತು ರದ್ದು ಮಾಡಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಅಹಿಂದ ವಿದ್ಯಾರ್ಥಿಗಳಿಗೆ, ಬಿ ಸಿ ಎಂ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಸಹ ಎಸ್ ಎಸ್ ಪಿ ಸ್ಕಾಲರ್ಶಿಪ್ ಅನ್ನ ಎಲ್ಲ ವಿದ್ಯಾರ್ಥಿಗಳು ಅಪ್ಲೈ ಮಾಡ್ತಾ ಇದ್ರು. ಇವತ್ತು ಅದು ಸಹ ಸರ್ಕಾರಿ ಶಾಲಾ ಕಾಲೇಜುಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಮಾತ್ರ ಕೊಡ್ತೀವಿ, ಉಳಿದಿರ್ತಕ್ಕಂಥ ಪ್ರೈವೇಟ್ ಕಾಲೇಜುಗಳಲ್ಲಿ, ಎಡೆಡ್ ಕಾಲೇಜುಗಳಲ್ಲಿ, ಹನ್ನೆರಡು ಕಾಲೇಜುಗಳಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ನಾವು ಕೊಡೋದಿಲ್ಲ ಅಂತ ಹೇಳಿ ಇವತ್ತು ಆದೇಶ ಮಾಡ್ತಾ ಇದ್ದಾರೆ. ಇದು ವಿದ್ಯಾರ್ಥಿ ವಿರೋಧಿ ನೀತಿಯಾಗಿದೆ. ಹಾಗಾದ್ರೆ ಸಿದ್ದರಾಮಯ್ಯ ಅವರೇ, ಎಚ್ ಸಿ ಮಾದಪ್ಪ ಅವರೇ, ಇಲ್ಲಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರೇ, ನಿಮ್ ಕೆಲಸ ಏನು? ಹಾಗಾದ್ರೆ ಇವತ್ತು ನಮ್ಮ ಪಾಲಕ ಯಾರು ಓಟ್ ಹಾಕುವ ನಿಮ್ಗೆ ಇವತ್ತು ವಿದ್ಯಾರ್ಥಿಗಳ ಪರವಾಗಿ ಕೆಲಸ ಮಾಡ್ರಿ, ಶಿಕ್ಷಣ ಆರೋಗ್ಯ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ರಿ ಅಂತ ಹೇಳಿ ಒತ್ತಾಯ ಮಾಡಿದ್ರು ಸಹ ಇವತ್ತು ಅನೇಕ ವರ್ಷಗಳಿಂದ ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ I ಸಂಘಟನೆ ಹೋರಾಟ ಮಾಡ್ತಾ ಬಂದಿದೆ. ಆದ್ರೆ ಇವತ್ತು ಇಲ್ಲಿರ್ತಕ್ಕಂಥ ಸರ್ಕಾರ ಕಿವಿ ಕೊಡ್ತಾ ಇಲ್ಲ, ಚರ್ಮ ಬಲ್ತು ಹೋಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಲೂಟು ಲೂಟಿ ಭ್ರಷ್ಟಾಚಾರ ಮಾಡ್ತಾ ಕಾಂಗ್ರೆಸ್ ಸರ್ಕಾರ ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಇಲ್ಲ. ಇವತ್ತು ಒಂದು ಕಡೆ ವಾಲ್ಮೀಕಿ ಹಗರಣ ನೋಡ್ಕೊಂಡು ನಾವು ವಾಲ್ಮೀಕಿ ನಿಗಮದಲ್ಲಿ ಇವತ್ತು ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಇವತ್ತು ಅದೇ ಹಗರಣ ಇವತ್ತು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವೇತನ ಕೊಟ್ಟಿದ್ರೆ ಆಗ್ತಾ ಇತ್ತು. ಆದ್ರೆ ಇದು ಸಹ ಇವತ್ತು ನಮಗೆ ದುರಂತ. ಸರ್ಕಾರ ಏನ್ ಮಾಡ್ಲಿಕ್ಕೆ ಕೊಟ್ಟಿದೆ ಅಂತ ಹೇಳಿದ್ರೆ ವಿದ್ಯಾರ್ಥಿ ವಿರೋಧಿ ರೀತಿಯನ್ನು ಅನುಸರಿಸ್ತಾ ಇದೆ. ಇದನ್ನು ನಾವು ಸುಮ್ಮನೆ ಬಿಡೋದಿಲ್ಲ. ಇವತ್ತು ಸಾಂಕೇತಿಕವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಮೂವತ್ತು ಜಿಲ್ಲೆಗಳಲ್ಲಿ ಹೋರಾಟ ಮಾಡಿದೀವಿ. ಇವತ್ತು ಒಂದ್ ವೇಳೆ ಸರ್ಕಾರ ಏನಾದ್ರೂ ಮಾಡಲಿಲ್ಲ ಅಂತ ಹೇಳಿದ್ರೆ ಇದನ್ನ ಆದೇಶವನ್ನು ವಾಪಸ್ ತಕೋಬೇಕು. ತಕ್ಕೊಂಡು ಎಲ್ಲರಿಗೂ ಸಹ ಎಲ್ಲಾ ವಿದ್ಯಾರ್ಥಿಗಳು ಅರವತ್ತಾಗ್ಲಿ, ಅರವತ್ತೈದಾಗ್ಲಿ, ಎಪ್ಪತ್ತಾಗ್ಲಿ ಎಲ್ಲರಿಗೂ ಸಹ ವಿದ್ಯಾರ್ಥಿ ವೇತನ ಕೊಡ್ಬೇಕು. ಕೊಡದೇ ಇದ್ದಲ್ಲಿ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ. ಇಲ್ಲಿ ನಮ್ಮ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಮನೆಗೂ ಸಹ ನಾವು ಮುತ್ತಿಗೆ ಹಾಕ್ಲಿಕ್ಕೆ ಎಸ್ ಎಫ್ ಐ ದೊಡ್ಡ ಮಟ್ಟದಲ್ಲಿ ವಿದ್ಯಾರ್ಥಿ ಸಮುದಾಯವನ್ನ ಸಂಘಟಿಸಿ ಅಂತ ಹೇಳ್ತಾ ಈ ಮೂಲಕ ಈ ನಾನು ಮಾತಾಡ್ತಾ ಇದ್ದೀನಿ. ಜ್ಞಾನೇಶ್ ಕಡೆಗ, ಎಸ್ ಎಫ್ ಐನ ತಾಲೂಕು ಅಧ್ಯಕ್ಷರು, ರಾಜ್ಯ ಜಂಟಿ ಕಾರ್ಯದರ್ಶಿ, ಗಂಗಾವತಿ.
ಕರ್ನಾಟಕ
ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ಏನ ಇಡೀ ಹಿಂದುಳಿದ ವರ್ಗಗಳ ಪರವಾಗಿ, ದಲಿತರ ಪರವಾಗಿ ನಾವು ಸರ್ಕಾರ ನಡೆಸಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗ ಮತ್ತು ಹಾಗೂ ಅಲ್ಪಸಂಖ್ಯಾತ ಸಮುದಾಯದ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಇಲಾಖೆಯು ಪರಿಷ್ಕೃತ ಆದೇಶದ ಮೂಲಕ ಇವತ್ತು ಶಿಕ್ಷಣಕ್ಕೆ ಕೊಡಲಿ ಪಟ್ಟು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿಯಲ್ಲಿ ಶೇಕಡ ಅರವತ್ತರನ್ನು ತೆಗೆದುಕೊಂಡು ಪ್ರಥಮ ದರ್ಜೆಯಲ್ಲಿ ಪ್ರಥಮ ಬಾರಿಗೆ ಪಾಸಾದಂತಹ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಏಳು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ರು. ಆದ್ರೆ ಈ ಶೈಕ್ಷಣಿಕ ವರ್ಷದಲ್ಲಿ ಅಹಿಂದ ವರ್ಗದ ವೇತನ ಕೊಡ್ತಕ್ಕಂತ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅದೇ ದಲಿತ ಸಮುದಾಯಕ್ಕೆ ಸೇರಿದಂತಹ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮಾನ್ಯ ಮಹಾದೇವಪ್ಪನವರಿಗೆ ಒಂದು ಪ್ರಶ್ನೆ ಮಾಡಬೇಕಿದ್ದೆ. ಏನಂತಪ್ಪ ಅಂದ್ರೆ, ಇವತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಆಗಿರ್ತಕ್ಕಂತ ಯೋಜನೆಯನ್ನು ಸಮಾಜ ಕಲ್ಯಾಣ ಇಲಾಖೆ ರದ್ದು ಮಾಡಿದೆ ಸ್ವಾಮಿ. ಇವತ್ತು ಅರವತ್ತು ಪರ್ಸೆಂಟೇಜ್ ನಿಂದ ಎಪ್ಪತ್ನಾಲ್ಕು ಪರ್ಸೆಂಟೇಜ್ ವರೆಗೆ ತೆಗೆದುಕೊಂಡಂತಹ ಹಲವಾರು ವಿದ್ಯಾರ್ಥಿಗಳಿಗೆ ಏಳು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ತಾ ಇದ್ರು. ಆ ಪ್ರೋತ್ಸಾಹಧನ ಇವತ್ತು ರದ್ದು ಮಾಡಿದಾರ. ಇದು ಇದನ್ನು ಭಾರತ ವಿದ್ಯಾರ್ಥಿ ಪರಿಷತ್ ಎಸ್ ಎಫ್ I ಸಂಘಟನೆ ಖಂಡಿಸ್ತೇವೆ. ಜೊತೆಗೆ ಕೇವಲ ಫಲಿತಾಂಶ ಎಪ್ಪತ್ತೈದಕ್ಕೆ ಮೀಸಲಾತಿರುವ ಮೂಲಕ ಇವತ್ತು ಅದರಲ್ಲಿ ತಾರತಮ್ಯ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಖಂಡನಾರ್ಹವಾಗಿದೆ. ಮುಖ್ಯವಾಗಿ ಹಿಂದುಳಿದ ವರ್ಗದ ಸಮುದಾಯದ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ಇದೆ, ವಿದ್ಯಾರ್ಥಿ ವೇತನ ಕೊಡ್ತಾ ಇದ್ದಾರ. ಆ ವಿದ್ಯಾರ್ಥಿ ವೇತನ ಇವತ್ತು ಕೊಡಲಿ ಪೆಟ್ಟು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಇವತ್ತು ವಿದ್ಯಾರ್ಥಿ ವೇತನಕ್ಕೆ ಹಿಂದುಳಿದ ವರ್ಗದ ಇಲಾಖೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶಿವರಾಜ್ ತಂಗಡಗಿ ಅವರ ನೇತೃತ್ವದಲ್ಲಿದೆ. ಶಿವರಾಜ್ ತಂಗಡಗಿ ಅವರ ಕೈಯಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಕಲ್ಯಾಣ ಇಲಾಖೆ ಏನ್ ಮಾಡಿದೆ ಅಂತಪ್ಪ ಅಂದ್ರೆ, ಒ ಬಿ ಸಿ ವಿದ್ಯಾರ್ಥಿಗಳು ಅವ್ರು ಓನ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಹೋದ್ರೆ ಮಾತ್ರ ಅವರಿಗೆ ಶುಲ್ಕ ಮರುಪಾವತಿ ಕೊಡ್ತೇವೆ, ಖಾಸಗಿ ಕಾಲೇಜಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಶುಲ್ಕ ಮರುಪಾವತಿ ಕೊಡದಂತೆ ಆದೇಶ ಮಾಡಿದ್ದಾರೆ. ಇದು ಎರಡೂ ಕೂಡ ಅಲ್ಪಸಂಖ್ಯಾತರು ಇರ್ಬೋದು, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿರ್ಬೋದು, ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿರ್ಬೋದು, ಒಟ್ಟಾರೆಯಾಗಿ ಒಂದು ರಾಜ್ಯ, ಒಂದು ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ಶಿಕ್ಷಣ ತನ್ನದಾದ ಪಾತ್ರ ವಹಿಸ್ತಿದೆ. ಶಿಕ್ಷಣಕ್ಕೆ ಆದ್ಯತೆ ಕೊಡಬೇಕಾಗಿದೆ. ಎಲ್ಲಾ ಸರ್ಕಾರಗಳು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಆದ್ಯತೆ ಕೊಡ್ತಾ ಹೇಳ್ತಾ ಬಂದಿದ್ದಾರೆ. ವಾಸ್ತವದಲ್ಲಿ ಇವತ್ತು ಶಿಕ್ಷಣಕ್ಕೆ ಕೊಡಲಿ ಪಟ್ಟು ಕೊಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಇದನ್ನು ಭಾರತ ವಿದ್ಯಾರ್ಥಿ ಪರಿಷತ್ ಎಸ್ ಎಫ್ I ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಜೊತೆಗೆ ಇವತ್ತು ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡ್ತಿದ್ದೀವಿ. S C, S T, O B C ಮತ್ತು ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನುದಾನ ಕಡಿತ ಮಾಡಿದ್ದಾರೆ. ಹಿಂದೆ ಬಿಜೆಪಿ ಸರ್ಕಾರ ಕೊರೋನಾ ಕೊರೋನಾ ಸಂದರ್ಭದಲ್ಲಿ ಕಡಿತ ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿಂದ ಹತ್ತು ಸಾವಿರ ರೂಪಾಯಿ ಕಳಿಸಿದಾರ. ಅದನ್ನು ಕೂಡ ಪುನಃ ಕೊಡಬೇಕು. ನಾವು ಅಹಿಂದ ವರ್ಗದ ನೇತಾರರು ಅಲ್ಪಸಂಖ್ಯಾತರನ್ನು ರಕ್ಷಣೆ ಮಾಡ್ಕೊಂಡು ಇರ್ತಕ್ಕಂಥ ಸಿದ್ದರಾಮಯ್ಯಗೆ ಎಸ್ ಎಫ್ I ಸಂಘಟನೆ ನೇರವಾಗಿ ಪ್ರಶ್ನೆ ಕೇಳಲು ಬಯಸ್ತೇವೆ. ನಿಮ್ಮ ನೇತೃತ್ವದ ಸರ್ಕಾರದಲ್ಲಿ S C, S T, O B C ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತಾ ಇದೆ. ಅಹಿಂದ ವರ್ಗದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಲ್ಲಿ, ಪ್ರೋತ್ಸಾಹಧನದಲ್ಲಿ, ಇವತ್ತು ಸ್ಕಾಲರ್ಶಿಪ್ ಅಲ್ಲಿ ಅನ್ಯಾಯ ಆಗುತ್ತಾ ಇದೆ. ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದಾರ.
ಸ್ಕಾಲರ್ಶಿಪ್ಗೆ ಕತ್ತರಿ ಪ್ರಯೋಗ ಮಾಡ್ತಾ ಇದ್ದಾರಾ? ಸ್ಕಾಲರ್ಶಿಪ್ ಅನ್ನು ರದ್ದು ಮಾಡ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಈಗಾಗಲೇ ಒಂದು ಹೆಜ್ಜೆ ಮುಂದೆ ಹೋಗಿ ಏಳು ಸಾವಿರ ರೂಪಾಯಿ ಪ್ರೋತ್ಸಾಹಧನ ರದ್ದು ಮಾಡಿದ್ದಾರೆ. ಈ ಎಲ್ಲಾ ಯೋಜನೆಗಳನ್ನು ಪುನರ್ ಪ್ರಾರಂಭ ಮಾಡಬೇಕಂತೇಳಿ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಸಂಘಟನೆ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡುವುದರ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೇವೆ ಎಂದು ಈ ಮೂಲಕ ಹೇಳಕ್ ಬಯಸುತ್ತೇನೆ.